ರನ್ ವೈಭವದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ ರನ್ನನ ಇತಿಹಾಸವನ್ನ ವೈಭವವನ್ನ ಸಾಹಿತ್ಯವನ್ನ ಕಾವ್ಯವನ್ನ ಜನರಿಗೆ ಪಸರಿಸುವಂತಹ ಕೆಲಸವನ್ನ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ ನಮ್ಗೆಲ್ಲರಿಗೂ ಸಹಿತ ಸಂತೋಷದ ವಿಚಾರ ಆದರೆ ನಮ್ಮ ರನ್ನನ ಹೆಸರಿನಲ್ಲಿ ಮುಧೋರದಲ್ಲಿ ಈಗಾಗಲೇ ರನ್ ಸರ್ಕಲ್ ಇದೆ ರನ್ ಕ್ರೀಡಾಂಗಣ ಇದೆ ರನ್ ಭವನ ಇದೆ ರನ್ ವಸತಿ ಶಾಲೆಗಳಿದಾವೆ ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ ರನ್ ಅನ್ನ ಹೆಸರನ್ನು ಉಳಿಸುವಂತಹ ಕೆಲಸವನ್ನು ನಮ್ಮ ಹಿರಿಯರು ಪೂರ್ವಜರು ಎಲ್ಲರೂ ಮಾಡಿದ್ದಾರೆ ಹೀಗಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇರುವುದೇನೆಂದ್ರೆ ರಣ್ಣನ ಹೆಸರನ್ನ ಶಾಶ್ವತವಾಗಿ ಉಳಿಬೇಕಾದ್ರೆ ಮುದೋಳ್ ನಗರಕ್ಕೆ ರಣ್ ಮುದೋಳ್ ಎಂದು ನಾಮಕರಣ ಮಾಡಲಿಕ್ಕೆ ರಣ್ ವೈಭವದಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಸಚಿವ ಮಹೋದರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನು ಮಾಡ್ಕೊತಾ ಇದೀವಿ ರಣ್ಣನ ಇತಿಹಾಸ ನಾಡಿನ ಜನರಿಗೆ ಪಸರಿಸಬೇಕು ಮುದೋಳ್ ನಗರವನ್ನ ರಣ್ ಮುದೋಳಾಗಿ ಮರು ನಾಮಕರಣ ಮಾಡಬೇಕಂತೆ ನಾವೆಲ್ಲ ಹಿರಿಯರು ಕೂಡ್ಕೊಂಡು ಇವತ್ತು ನಾಮಪತ್ರ ಫಲಕವನ್ನ ಪ್ರದರ್ಶನ ಮಾಡುವ ಸರ್ಕಾರಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನೊಂದು ವಿಷಯ ಮುದೋಳ ಅಂತಕ್ಕಂಥವು ನಮ್ಮ ರಾಜ್ಯದಲ್ಲಿ ನಾಲ್ಕು ಕಡೆ ಮುದೋಳುಗಳಿದ್ದಾವೆ ಒಂದು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮುದೋಳ ಇನ್ನೊಂದು ಸೇಡಂ ತಾಲೂಕಿನ ಮುದೋಳಿದೆ ಇನ್ನೊಂದು ಔರಾದ್ ತಾಲೂಕಿನ ಮುದೋಳಿದೆ ಇನ್ನೊಂದು ಬಾಗಲಕೋಟೆ ಜಿಲ್ಲೆಯ ಮುದೋಳಿದೆ ಈ ರೀತಿ ಮುದೋಳ ಅಂತಕ್ಕಂಥವು ರಾಜ್ಯದಲ್ಲಿ ನಾಲ್ಕು ಕಡೆ ಇರೋದ್ರಿಂದ ನಮ್ಮ ಮುದೋಳನ್ನ ರಣ್ ಮುದೋಳಾಗಿ ಮರುನಾಮಕರಣ ಮಾಡಬೇಕಂತ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ Agali Agali! Rannamudur Agali! Agali Agali Agali!